ನಮಸ್ಕಾರ ವೀಕ್ಷಕರೇ, ಸಮೃದ್ಧಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ ರೋಸ್ ಲಿಪ್ ಬಾಮ್ಸನ್ನು ಹೇಳ್ತೀನಿ, ಯಾವ ಥರ ಮಾಡೋದು ಅಂತ. ಅದನ್ನು ಮನೆಯಲ್ಲೇ ನೀವು ತಯಾರು ಮಾಡಿ ಇಟ್ಕೋಬೋದು. ಅದಕ್ಕೆ ಬೇಕಾಗಿರೋ ಪದಾರ್ಥ ಅಂದ್ರೆ ರೋಸ್ ಪೆಟಲ್ಸ್ ಬೇಕು, ಒಂದು ಹಿಡಿಯಷ್ಟು ಆಗಬೇಕು. ದೊಡ್ಡ ಸೈಜ್ ಇದ್ದರೆ ಒಂದು ಮೂರು ತೊಗೊಳ್ಳಿ, ಒಂದು ಸ್ವಲ್ಪ ಸ್ಮಾಲ್ ಸೈಜ್ ಇದ್ದರೆ ಒಂದು ಐದರಿಂದ ಆರು ತೊಗೊಳ್ಳಿ. ಆ ಪೆಟಲ್ಸನ್ನು ಫಸ್ಟ್ ಬಿಡಿಸ್ಕೊಂಡು ಇಟ್ಕೊಂಬಿಡಿ. ಬಿಡಿಸ್ಕೊಂಡು ಆಮೇಲೆ ಅದನ್ನು ನೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಇಟ್ಕೊಂಡು ಆದಮೇಲೆ ಅದನ್ನು ನೀವು ಕಲ್ಲಲ್ಲಾದರೂ ಜಜ್ಜಿ ಪೇಸ್ಟ್ ಮಾಡ್ಕೋಬೋದು, ಆಮೇಲೆ ಇಲ್ಲಾಂದರೆ ಮಿಕ್ಸಿಯಲ್ಲಿ ಹಾಕ್ಕೋಬೋದು. ಆದರೆ ನೀವು ಪೇಸ್ಟ್ ಮಾಡುವಾಗ ನೀರು ಮಾತ್ರ ಮಿಕ್ಸ್ ಮಾಡಬೇಡಿ, ಹಾಗೇ ಡ್ರಾದಿ ರೋಸ್ ಪೆಟಲ್ಸನ್ನು ಹಾಗೇ ನೀವು ಪೇಸ್ಟ್ ಮಾಡ್ಕೋಬೇಕಾಗುತ್ತದೆ. ಆಮೇಲೆ ಮಿಕ್ಸಿಯಲ್ಲಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು, ಮಿಕ್ಸಿ ಮಾಡಿ ಇಟ್ಕೋಬೋದು. ಫಸ್ಟ್ ಅದನ್ನು ಮಿಕ್ಸಿ ಮಾಡೋದು ಇಟ್ಕೊಂಬಿಡಿ. ಆಮೇಲೆ ಅದಕ್ಕೆ ಏನು ಮಾಡಬೇಕಂದ್ರೆ ಫಸ್ಟು ಒಂದು ಬೌಲಲ್ಲಿ ಅದು ರೋಸು ಪೇಸ್ಟು, ಆಮೇಲೆ ಒಂದು ಎರಡು ಸ್ಪೂನಷ್ಟು, ಒಂದು ಎರಡು ಟೀ ಸ್ಪೂನಷ್ಟು ವ್ಯಾಸ್ಲಿನ್ನಿ, ಆಮೇಲೆ ಒಂದು ಎರಡು ಸ್ಪೂನಷ್ಟು ಕೋಕೋನಟ್ ಆಯಿಲು, ಇಷ್ಟೆಲ್ಲವನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಬಿಸಿ ಮಾಡಬೇಕು. ಬಿಸಿ ಯಾವ ಥರ ಮಾಡೋದಂತ ನಾನು ಹೇಳ್ತೀನಿ. ಡೈರೆಕ್ಟ್ ಗ್ಯಾಸ್ ಮೇಲಂತೂ ಇಡಬೇಡಿ. ಅದನ್ನು ಒಂದು ದೊಡ್ಡದು ಪಾತ್ರೆ ತೊಗೊಳ್ಳಿ, ಅದರಲ್ಲಿ ಒಂದಿಷ್ಟು ನೀರು ಹಾಕಿ ನೀರು ಹಾಕಿ ಅದನ್ನು ಗ್ಯಾಸ್ ಮೇಲೆ ಇಡಿ. ಗ್ಯಾಸ್ ಮೇಲೆ ಇಟ್ಮೇಲೆ ಆ ನೀರು ಕುದಿಯಕತ್ತಾದಮೇಲೆ ಇದನ್ನು ನೀವೊಂದು ಬಾ ಇದನ್ನು ಬಾಲ್ ಒಂದು ಚಿಕ್ಕ ಬಾಲಲ್ಲಿ ನೀವೆಲ್ಲ ಹಾಕ್ಕೊಂಡಿರ್ತೀರಲ್ಲ, ಇದನ್ನು ಆ ನೀರಿನ ಮೇಲೆ ಇಡಿ. ಆ ನೀರಿನ ಮೇಲೆ ಇಟ್ಟು ಸ್ಪೂನಿಂದ ನೀಟಾಗಿ ಕಲಸ್ಕೊಳ್ಳಿ. ಅದು ನೀಟಾಗಿ ವ್ಯಾಕ್ಸಿನ್ ಅದು ಆಮೇಲೆ ವ್ಯಾ ಅದು ವ್ಯಾಕ್ಸಿನ್ ಅಂತ ನೋಡು, ವ್ಯಾಸ್ಲಿನ್ನು, ಆಮೇಲೆ ಕೋಕೋನಟ್ ಆಯಿಲು, ರೋಸ್ ಪೇಸ್ಟ್, ಈ ಮೂರು ನೀಟಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ಅದು ಕ್ಲೀನಾಗಿ ಆದಮೇಲೆ ಅದನ್ನು ಒಂದು ತೆಗೆದಿಟ್ಕೊಂಬಿಡಿ. ತೆಗೆದು ಆಮೇಲೆ ಇಮಿಡಿಯೇಟ್ಲಿ ಆಗ ಬಿಸಿ ಇರುವಾಗನ ನೀವು ಒಂದು ಫಿಲ್ಟ್ರಲ್ಲಿ ನೀಟಾಗಿ ಅದನ್ನು ಫಿಲ್ಟ್ರ್ ಮಾಡ್ಕೊಂಬಿಡಿ. ನೀರನ್ನು ಅದು ಆಯಿಲ್ ಕಂಟೆಂಟ್ ಬರ್ತದೆ, ಅದನ್ನೆಲ್ಲ ನೀಟಾಗಿ ಫಿಲ್ಟ್ರ್ ಮಾಡಿ ತೆಕ್ಕೊಂಬಿಡಿ. ಅದನ್ನ ತಕ್ಕೊಂಡು ಒಂದು ಚಿಕ್ಕ ಬಾಕ್ಸಲ್ಲಿ ತೆಗೆದಿಟ್ಕೊಂಬಿಡೋದು. ಅದು ಮತ್ತೆ ನೀಟಾಗಿ ವ್ಯಾಸ್ಲಿನ್ ಥರ ಗಟ್ಟಿ ಆಗ್ತದೆ ಆರಿ ಆದಮೇಲೆ. ಅದನ್ನು ಬಾಕ್ಸಲ್ಲಿ ಇಟ್ಕೊಂಬಿಟ್ಟು ನೀವು ಡೈಲಿ ಡೈಲಿ ತುಟಿಗೆ ಅಪ್ಲೈ ಮಾಡ್ಕೊಬೋದು. ಅದನ್ನು ನೀವು ಅಪ್ಲೈ ಮಾಡೋದ್ರಿಂದ ತುಟಿ ತುಂಬ ಸ್ಮೂತ್ ಆಗ್ತದೆ, ಆಮೇಲೆ ಚೆನ್ನಾಗಿ ಆಗ್ತದೆ. ಇದನ್ನು ನೀವು ಡೈಲಿ ಯೂಸ್ ಮಾಡೋದ್ರಿಂದ ಏನು ದುಷ್ಪರಿಣಾಮ ಇಲ್ಲ. ಈ ಥರ ನಿಮಗೆ ಮತ್ತೆ ಬೇರೆ ವಿಷಯ ಬೇಕಾಗಿದ್ರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿದ್ರೆ ನಾನು ನಿಮ್ಗೆ ಮತ್ತೆ ಮುಂದೆ ವೀಡಿಯೋಗಳನ್ನ ಮಾಡಿ ತೋರಿಸ್ತೀನಿ. ಆಮೇಲೆ ನನ್ನ ವಿಡಿಯೋ ನಿಮ್ಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಗಿಸೋಣ, ಮತ್ತೆ ಮುಂದೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.